ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನೋಡಿ, ಪೆನ್ಡ್ರೈವ್ ಪ್ರಕರಣ ಬೆಳಕಿಗೆ ಬಂದು 31ನೇ ದಿನ ಕಳೆದ ಮೇಲೆ prajwal revanna ದಿಢೀರಂತ ಪ್ರತ್ಯಕ್ಷಗೊಂಡ್ರು. ದೇಶದಿಂದ ವಿಡಿಯೋ ಮಾಡ್ತೀನಿ ಅಂತ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. 31ಕ್ಕೆ SIT ಮುಂದೆ ಹಾಜರಾಗ್ತೀನಿ ಕೂಡ ಅಂತ ಅಂದ್ರು. ಈಗ ಮೇ 31ಕ್ಕೆ ಬರ್ತಾರಾ prajwal revanna ಅನ್ನೋದು ಪ್ರಶ್ನೆ. ಪ್ರಜ್ವಲ್ ವಿಡಿಯೋ ಬೆನ್ನಲ್ಲೇ SIT ಅಧಿಕಾರಿಗಳು ಕೂಡ ಅಲರ್ಟ್ ಆಗಿದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಅತಿ ಹೆಚ್ಚಿನ ನಿಗಾ ಇಟ್ಟಿದ್ದಾರೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಪ್ರಜ್ವಲ್ ಟಿಕೆಟ್ ಬುಕ್ಕಿಂಗ್ ಮೇಲೆ ಹದ್ದಿನ ಕಣ್ಣು SIT ಅಧಿಕಾರಿಗಳಿಂದ. ಯಾವ ವಿಮಾನದಲ್ಲಿ ಟಿಕೆಟ್ ಬುಕ್ ಮಾಡ್ತಾನೆ prajwal revanna ಅನ್ನೋದೇ ಈಗ ಪ್ರಶ್ನೆ. ಇಲ್ಲಿ ತನಕ ಟಿಕೆಟ್ ಬುಕ್ ಆಗಿಲ್ಲ. ಈ ಹಿಂದೆ ಕೂಡ ಎರಡೆರಡು ಬಾರಿ ಟಿಕೆಟ್ ಬುಕ್ ಆಗಿ ಅದನ್ನ ಕ್ಯಾನ್ಸಲ್ ಮಾಡಿದ್ದಾರೆ prajwal revanna. ಹಾಗಾಗಿ ಈ ಬಾರಿ ಹೇಳಿದಂತೆ 31ಕ್ಕೆ ಹಾಜರಾಗ್ತಾರ? ಎಲ್ಲಿದ್ದಾರೆ, ಎಲ್ಲಿಂದ ಫ್ಲೈಟ್ ಟಿಕೆಟ್ ಬುಕ್ ಆಗಬಹುದು, ಇದನ್ನ ಎದುರು ನೋಡ್ತಿದ್ದಾರೆ SIT ಅಧಿಕಾರಿಗಳು.
ಓಕೆ, ಈ ನಡುವೆ ನಿನ್ನೆ ಒಂದು ವಿಡಿಯೋ ಹೊರಬಂತು. ಪ್ರಜ್ವಲ್ ಎಲ್ಲಿದೆಯಪ್ಪ, ಪ್ರಜ್ವಲ್ ಎಲ್ಲಿದೆಯಪ್ಪ ಅಂತ ಕೇಳಿದ್ದೇ ಕೇಳಿದ್ದು. ನಮಗೆಲ್ಲ ಗೊತ್ತಿತ್ತು ಜರ್ಮನಿಲಿದ್ದಾರೆ ಅಂತೇಳಿ, ಆದರೆ ಯಾಕೆ ಉತ್ತರ ಕೊಡ್ತಾ ಇಲ್ಲ? ಮೇ 1ನೇ ತಾರೀಕು ಬರ್ತೇನೆ ಅಂತ ಹೇಳಿದರು, ಆಮೇಲೆ ಇಲ್ಲ. ದೇವೇಗೌಡರು ಅಪೀಲ್ ಮಾಡಿದರು, ಕುಮಾರಸ್ವಾಮಿ ಅಪೀಲ್ ಮಾಡಿದರು, ಆಮೇಲೆ ವಿದೇಶಾಂಗ ಇಲಾಖೆಗೆ ಪತ್ರ ಹೋಯಿತು. ಈಗ ಗೊತ್ತಾಯಿತು ಯಾಕೆ ಬರ್ತಾ ಇದ್ದಾರೆ ಅಂಥೇಳಿ. 3 ನಿಮಿಷದ ಒಂದು ವಿಡಿಯೋ ಕಳಿಸಿದ್ದಾರೆ. ಅದು ವಿದೇಶದಿಂದ ಕಳಿಸಿದ್ರಾ, ಯಾವ ಜಾಗದಿಂದ ಕಳಿಸಿದ್ರು, ಒಂದಂತೂ ಸ್ಪಷ್ಟ, ಒಂದು ಉತ್ತರ ಅಂತೂ ಕೊಟ್ಟಿದ್ದಾರೆ. ಇದರ ಬಗ್ಗೆ ಏನೊಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ನಾನೇ ಖುದ್ದಾಗಿ ಶುಕ್ರವಾರ ಏನು 31ನೇ ತಾರೀಕು 10 ಗಂಟೆಗೆ SIT ಮುಖಾಂತರ SIT ಮುಂದೆ ಬಂದು ನಾನು ಸಂಪೂರ್ಣ ಈ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡೋ ಮುಖಾಂತರ ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡೋಂಥ ಕೆಲಸನ ಮಾಡ್ತೀನಿ.
ಬರ್ತೀನಿ, ಬಂದೇ ಬರ್ತೀನಿ. ಇದೇ ಮೇ 31ರಂದು ವಿದೇಶದಿಂದ ವಾಪಸ್ ಬರ್ತೀನಿ, SIT ಎದುರು ವಿಚಾರಣೆಗೆ ಹಾಜರಾಗ್ತೀನಿ. ಹೀಗೆ ಅನ್ನೋ prajwal revanna ಮಾತಿನ ಹಿಂದೊಂದು ಭಯವಿದೆ. ಎಲ್ಲಿ ಏನಾಗುತ್ತೋ ಅನ್ನೋ ಆತಂಕ ಇದೆ.
ಪ್ರಜ್ವಲ್ಗೆ ಪಾಸ್ಪೋರ್ಟ್ ರದ್ದತಿ ಫಿಯರ್, ಬಂಧನ ಭೀತಿಯಲ್ಲೇ ಸಂಸದ ಸರೆಂಡರ್. ಹೌದು, ಪ್ರಜ್ವಲ್ ರೇವಣ್ಣ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದತಿಗೆ ಪ್ರಕ್ರಿಯೆ ಶುರುವಾಗಿಬಿಟ್ಟಿದೆ. ವಿದೇಶಾಂಗ ಇಲಾಖೆಯಿಂದ ಮೊದಲ ನೋಟಿಸ್ ಕೊಟ್ಟಿದ್ದೂ ಆಗಿದೆ. ಆದರೆ ಇದುವರೆಗೂ ಯಾವುದೇ ರಿಪ್ಲೈ ಇರಲಿಲ್ಲ. ಹೀಗಾಗಿ ರದ್ದತಿ ಪ್ರಕ್ರಿಯೆ ಕೂಡ ಪ್ರಜ್ವಲ್ ಎದೆಯಲ್ಲಿ ನಡುಕ ಹುಟ್ಟಿಸಿ ಬಿಟ್ಟಂತೆ ಕಾಣ್ತಿದೆ. ಈ ಎಲ್ಲ ಬೆಳವಣಿಗೆ ಮಧ್ಯೆ ಮೇ 31ರಂದು ಭಾರತಕ್ಕೆ ವಾಪಸ್ಸಾಗೋದಾಗಿ ಪ್ರಜ್ವಲ್ ವಿಡಿಯೋ ರಿಲೀಸ್ ಮಾಡಿದ್ದಾರೆ.
ಒಂದು ರಾಜಕೀಯದ ಪಿತೂರಿ ಮಾಡೋ ಅಂಥ ಕೆಲಸನ ಮಾಡಿದ್ರು. ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾನು ಡಿಪ್ರೆಷನ್ಗೆ ಹೋಗುವಂಥ ಕೆಲಸ ಆಯಿತು, ಐಸೋಲೇಷನ್ಗೆ ಹೋಗುವಂಥ ಕೆಲಸ ಮಾಡಿಕೊಂಡೆ. ಹಾಗಾಗಿ ನಾನು ಮೊದಲನೇದಾಗಿ ನಿಮ್ಮೆಲ್ಲರನ್ನೂ ಕ್ಷಮಾಪಣೆ ಕೇಳಿದೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳಿದೆ ನಾನು. ಅದಾದ ನಂತರ ಹಾಸನಲ್ಲೂ ಕೂಡ ಕೆಲವು ಶಕ್ತಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಇವತ್ತು ನನ್ನ ಮೇಲೆ ರಾಜಕೀಯದ ಒಂದು ಪಿತೂರಿ ಮಾಡೋ ಅಂಥ ಕೆಲಸ ಮಾಡೋ ಅಂಥದ್ದಿರ್ಬೋದು. ರಾಜಕೀಯವಾಗಿ ನಾನು ಏನು ಬೆಳೀತಾ ಇದ್ದೀನಿ, ನನ್ನ ಕುಗ್ಗಿಸ್ಬೇಕು ಅನ್ನೋ ಒಂದು ರೀತಿಲಿ ಇವತ್ತು ಏನೇನೋ ಒಂದು ಪ್ರಕರಣಗಳಲ್ಲಿ ಅವರು ಎಲ್ಲರೂ ಕೂಡ ಒಂದು ಭಾಗಿಯಾಗುವಂಥ ಕೆಲಸಗಳನ್ನ ಮಾಡಿಕೊಂಡ್ರು. ಹಾಗಾಗಿ ಇವನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇದ್ದಿದ್ದು ಇನ್ನ ಒಂದು ಆಘಾತ ಆಗೋಂಥ ಕೆಲಸ ಆಗಿ ನಾನೇ ಒಂಚೂರು ದೂರ ಇದ್ದೆ. ಹಾಗಾಗಿ ಯಾರು ಕೂಡ ಇದ್ರ ಬಗ್ಗೆ ತಪ್ಪು ತಿಳಿಯೋದು ಬೇಡ. ನಾನೇ ಖುದ್ದಾಗಿ ಶುಕ್ರವಾರ ಏನು 31ನೇ ತಾರೀಕು 10 ಗಂಟೆಗೆ SIT ಮುಖಾಂತರ SIT ಮುಂದೆ ಬಂದು ನಾನು ಸಂಪೂರ್ಣ ಈ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡೋ ಮುಖಾಂತರ ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡೋಂಥ ಕೆಲಸನ ಮಾಡ್ತೀನಿ.
ಹಾಗಾದ್ರೆ ಇಷ್ಟು ದಿನಗಳ ನಂತರ ಪ್ರಜ್ವಲ್ ವಿಡಿಯೋ ಪೋಸ್ಟ್ ಮಾಡೋದಕ್ಕೆ ಕಾರಣವಾದ ಅಂಶಗಳೇನು ಅಂತ ನೋಡೋದಾದ್ರೆ, ಈಗ ಮುಖ ತೋರಿದ್ದೇಕೆ ಪ್ರಜ್ವಲ್? ವಿದೇಶದಲ್ಲಿರೋ ಪ್ರಜ್ವಲ್ ಎದೆಯಲ್ಲಿ ನಡುಕ ಶುರುವಾಯಿತು. ಯಾಕಂದ್ರೆ ಪಾಸ್ಪೋರ್ಟ್ ರದ್ದತಿಯಿಂದ ಭೀತಿ ಹೆಚ್ಚಾಯಿತು. ವಿದೇಶಾಂಗ ಇಲಾಖೆಯಿಂದ ಮೊದಲ ನೋಟಿಸ್ ನೀಡಿದ್ದೂ ಆಗಿತ್ತು. ಆ ನೋಟಿಸ್ಗೆ ಪ್ರತಿಕ್ರಿಯೆ ನೀಡದಿದ್ರೆ ಮತ್ತಷ್ಟು ಸಂಕಷ್ಟ ಎದುರಾಗುತ್ತಿತ್ತು. ಒಂದು ವೇಳೆ ಪಾಸ್ಪೋರ್ಟ್ ರದ್ದಾಗಿದ್ದಲ್ಲಿ ವಿದೇಶದಲ್ಲೇ ಲಾಕ್ ಆಗಬೇಕಾಗಿತ್ತು. ಆ ದೇಶದಿಂದ ಡಿಪೋರ್ಟೇಷನ್ ಪ್ರಕ್ರಿಯೆ ಶುರುವಾಗ್ತಿತ್ತು. ಹೀಗಾಗಿದ್ದಲ್ಲಿ ದೇಶಕ್ಕೆ ವಾಪಸ್ ಆಗಲೇಬೇಕಿತ್ತು. ಇಷ್ಟೆಲ್ಲ ಕಾನೂನು ಸಂಕೋಲೆಗಳಿಂದ ಬಚಾವಾಗೋಕೆ ಪ್ರಜ್ವಲ್ ರೇವಣ್ಣ ಈಗ ವಿಡಿಯೋ ಅಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಆದರೆ ಮೇ 31ರಂದು ಬರೋದು ಪಕ್ಕಾ ಅಥವಾ ಇದು ಒಂದು ರೀತಿ ಮೈಂಡ್ ಗೇಮ ಅನ್ನೋದು ಮೇ 31ರಂದೇ ಗೊತ್ತಾಗಬೇಕಿದೆ. Bureau report, Republic.